ಪ್ರೀತಿಯ ಸಹೋದರ ಸಹೋದರಿಯರಿಗೆ ನಮ್ಮ ತಂದೆಯಾದ ದೇವರು ಮತ್ತು ನಮ್ಮ ಕರ್ತನಾದ ಯೇಸು ಸ್ವಾಮಿ ಹೆಸರಿನಲ್ಲಿ ವಂದನೆಗಳನ್ನು ಹೇಳುತ್ತೇವೆ. ಸಹೋದರ ಸಹೋದರಿಯರೇ, ನಾವು ನಿಜವಾಗಲೂ ಕ್ರೈಸ್ತರಾಗಿರುವವರು ತಮ್ಮ ಮಕ್ಕಳನ್ನು ಹೇಗೆ ವಿಧೇಯತೆಯಾಗಿ ನಡೆಸಬೇಕು ಮತ್ತು ವಿಧೇಯತೆ ಅನ್ನೋದನ್ನು ಹೇಗೆ ಕಲಿಸಬೇಕು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಯಾಕೆಂದರೆ ವಿಧೇಯರಾಗಿ ಅಂದರೆ ದೀನರಾಗಿ ಅಥವಾ ತಗ್ಗಿಸಿಕೊಂಡು ನಡೆಯುವುದು ಎಂದು ಅರ್ಥ. ಈ ತಗ್ಗಿಸಿಕೊಂಡು ನಡೆಯುವುದರಲ್ಲಿ ತುಂಬ ಪ್ರಯೋಜನಗಳು ಇವೆ. ಆದರೆ ನಾವು ಬೈಬಲ್ನಲ್ಲಿ ನೋಡುವಾಗ ಬೈಬಲ್ನಲ್ಲಿರ್ತಕ್ಕಂಥ ತುಂಬ ಭಕ್ತರು ಯಾವ ರೀತಿ ದೇವರಿಗೆ ವಿಧೇಯರಾಗಿ ಮತ್ತು ಮನುಷ್ಯರಿಗೂ ಕೂಡ ವಿಧೇಯರಾಗಿ ನಡೆದರು ಮತ್ತು ಯಾವ ರೀತಿ ಅವರ ಗೌರವ ತೋರಿಸಿದರು. ಈಗ ನಾವು ಬೈಬಲ್ನಲ್ಲಿರ್ತಕ್ಕಂಥ ಕೆಲವು ವ್ಯಕ್ತಿಗಳ ಮೂಲಕ ಉದಾಹರಣೆಯನ್ನು ಪಡೆದುಕೊಂಡು ನೋಡೋಣ. ಮೊದಲನೇದಾಗಿ ತಗ್ಗಿಸಿಕೊಂಡು ನಡೆಯೋದು ಅಂದರೆ, ಈಗ ಉದಾಹರಣೆಗೆ ನಮಸ್ಕಾರ ಮಾಡೋದು. ಸಾಮಾನ್ಯವಾಗಿ ಎಲ್ಲರೂ ಪ್ರೈಸ್ the lord ಅಂತ ಹೇಳ್ತಾರೆ. ಆದರೆ ಬೈಬಲ್ನಲ್ಲಿ ಎಲ್ಲ ನಮಸ್ಕಾರನೇ ಮಾಡಿದ್ದಾರೆ. ನಾವು ಮೊದಲನೇದಾಗಿ ಹಳೇ ಒಡಂಬಡಿಕೆಯಿಂದ ಬರೋದಾದರೆ ನಾವು ಅಬ್ರಹಾಮನನ್ನು ನೋಡಬಹುದು. ಅಬ್ರಹಾಮನು ತನ್ನ ಗುಡಾರದಲ್ಲಿರುವಾಗ ಒಂದು ಮೂವರ ಪುರುಷರು ಬರ್ತಾರೆ. ಆ ಅಬ್ರಹಾಮನು ಅವರಿಗೆ ಯಾವ ರೀತಿ ವಿಧೇಯತೆ ತೋರಿಸಿದನು ಅಂತ ನೋಡಿದಾಗ ಆದಿಕಾಂಡ 18:3 ನೋಡುವಾಗ ಆ ಮನುಷ್ಯರನ್ನು ಕಂಡು ಕೂಡಲೇ ಅಬ್ರಹಾಮನು ಬೊಗ್ಗಿ ನಮಸ್ಕರಿಸಿ, ಸ್ವಾಮಿ ದಯವಿರಲಿ, ದಾಸನ ಬಳಿಗೆ ದಯಮಾಡದೆ ಮುಂದೆ ಹೋಗಬೇಡಿರಿ. ನೋಡಿ, ಈ ವಾಕ್ಯದಲ್ಲಿ ನಾವು ನೋಡುವಾಗ ಬೊಗ್ಗಿ ನಮಸ್ಕರಿಸಿ ಅಂದರೆ ತಗ್ಗಿಸಿ ಅಂದರೆ ತನ್ನನ್ನು ತಗ್ಗಿಸಿಕೊಂಡು ಅಂತ ಅರ್ಥ. ಅಬ್ರಹಾಮನ ಅಷ್ಟು ವಯಸ್ಸಾದರೂ ಯಾವ ರೀತಿ ತಗ್ಗಿಸಿಕೊಂಡು ನಡೆಯುತ್ತಾನೆ ಅಂತ ಈ ವಾಕ್ಯದಲ್ಲಿ ನಾವು ನೋಡಬಹುದು. ಅವರನ್ನು ನಮಸ್ಕರಿಸುವುದಲ್ಲದೆ ಅವ್ರಿಗೆ ಉಪಚಾರ ಮಾಡುವಾಗ ಇನ್ನು ನಾವು ಕೆಳಗಡೆ ನೋಡುವಾಗ ಅವರು ಆ ಮರದ ಕೆಳಗಡೆ ಊಟ ಮಾಡ್ತಾ ಇರುವಾಗ ಅವರು ಊಟ ಎಷ್ಟು ಸಮಯ ತೆಗೆದುಕೊಂಡ್ರೋ ಅಷ್ಟು ಹೊತ್ತನ್ನು ಅವರಿಗೆ ಉಪಚಾರ ಮಾಡ್ತಾ ಇದ್ದನು ಅಂತ ಕೂಡ ನಾವು ಕೆಳಗಡೆ ನೋಡಬಹುದು. ಅದೇ ಪುರುಷರು ಮತ್ತೆ ಸೋದೋಮಿಗೆ ಬಂದಾಗ ಊರು ಬಾಗಿಲಲ್ಲಿ ಕುಳಿತುಕೊಂಡಿರ್ತಕ್ಕಂಥ ಲೋಟನು ಆ ಪುರುಷರನ್ನು ಕಂಡು ಕೂಡಲೇ ನಾವು ಮತ್ತೆ ಅದೇ ವಾಕ್ಯವನ್ನು ನೋಡಬಹುದು. ಬೊಗ್ಗಿ ನಮಸ್ಕರಿಸಿ, ಸ್ವಾಮಿಗಳೇ, ನಿಮ್ಮ ದಾಸನ ಮನೆಗೆ ಬಂದು ಇಳ್ಕೊಂಡು ಕಾಲುಗಳನ್ನು ತೊಳ್ಕೊಳ್ಳಿರಿ. ಅಂದರೆ ಅಲ್ಲಿ ನಾವು ಅಬ್ರಹಾಮನ ಹತ್ರ ಏನು ನೋಡಿದವೋ ಅದೇ ರೀತಿ ಲೋಟನಲ್ಲಿ ಕೂಡ ನಾವು ನೋಡಬಹುದು. ಅಂದರೆ ನೋಡಿ, ಯಾವ ರೀತಿ ಅವರು ವಿಧೇಯತೆಯನ್ನು ತೋರಿಸ್ತಾರೆ ಅಂತ ನಾವು ಇಲ್ಲಿ ಕಲಿತುಕೊಳ್ಳಬಹುದು. ಅದೇ ಇನ್ನೂ ಉದಾಹರಣೆ ನೋಡೋದಾದರೆ, ಅದೇ ರೀತಿಯಾಗಿ ಇನ್ನು ಅಬ್ರಹಾಮನು ಮತ್ತೆ ಅದೇ ಆದಿಕಾಂಡ 23ನೇ ಅಧ್ಯಾಯ 7ನೇ ವಚನದಲ್ಲಿ ತನ್ನ ಹೆಂಡತಿಯಾದ ಸಾರಳು ತೀರಿ ಹೋದಾಗ ಹಿತ್ತಿಯರ ಹತ್ರ ಅಬ್ರಹಾಮನು ಒಂದು ಜಮೀನನ್ನು ಕೊಂಡುಕೊಳ್ಳುವಾಗ ಅಲ್ಲಿ ಕೂಡ ನಾವು ಇದೇ ಪ್ರಸಂಗವನ್ನು ನೋಡಬಹುದು. ಆ ದೇಶದವರನ್ನು ನೋಡಿದಾಗ ಬೊಗ್ಗಿ ನಮಸ್ಕರಿಸಿ ಅವರ ಸಂಗಡ ಮಾತಾಡಿ ಅಂತ ವಾಕ್ಯವನ್ನು ನಾವು ನೋಡ್ತೀವಿ. ಅದೇ ಕಂಡ 23:12 ಕೂಡ ಮತ್ತೆ ಆ ದೇಶದ ಜನರಿಗೆ ಬೊಗ್ಗಿ ನಮಸ್ಕರಿಸಿ ಅಂತ ನಾವು ನೋಡ್ತೀವಿ. ಅಬ್ರಹಾಮನು ಸುಮಾರು ಒಂದು 137 ವರ್ಷದವನಾಗಿದ್ದಾಗ ಕೂಡ ಯಾವ ರೀತಿ ಒಂದು ತಗ್ಗಿಸಿಕೊಂಡು ನಡೆಯೋದನ್ನು ಕಲಿಸಿಕೊಂಡನು ಅಂತ ನಾವಿಲ್ಲಿ ನೋಡಬಹುದಲ್ವ. ಇನ್ನೂ ಹೇಳ್ಬೇಕಾದ್ರೆ ಎಷ್ಟೋ ವಾಕ್ಯಗಳಿದೆ, ಆದರೆ ವಿಡಿಯೋ ತುಂಬ ದೊಡ್ಡದಾಗಿರುತ್ತೆ ಅಂತ ನಾವು ಅಲ್ಲಲ್ಲಿ ಹೇಳ್ತಾ ಇದ್ದೀವಿ. ಅದೇ ರೀತಿಗೆ ಆದಿಕಾಂಡ 33ನೇ ಅಧ್ಯಾಯ 3ನೇ ವಚನದಲ್ಲಿ ನೋಡಿದಾಗ ಅಲ್ಲಿ ಯಾಕೋಬನು ಮತ್ತು ಏಸಾವನ ಸನ್ನಿವೇಶವನ್ನು ನಾವು ಗಮನಿಸಬಹುದು. ಆ ಏಸಾವನು ಯಾಕೋಬನನ್ನು ಎದುರುಗೊಳ್ಳುವುದಕ್ಕೆ ಬರ್ತಾ ಇರುವಾಗ, ಅಂದರೆ 400 ಜನರ ಒಂದು ಸಮೇತ ಬರ್ತಾ ಇರುವಾಗ ಯಾಕೋಬನು ಏನು ಮಾಡ್ತಾನೆ ಆ ವಾಕ್ಯದಲ್ಲಿ ನೋಡುವಾಗ, ತನ್ನ ಅಣ್ಣನನ್ನು ನೋಡಿದ ತಕ್ಷಣ, ಅಂದರೆ ಸಮೀಪಕ್ಕೆ ಬರ್ತಾ ಇರುವ ತಕ್ಷಣ 7 ಸಾರಿ ನೆಲದ ತನಕ ಬೊಗ್ಗಿ ನಮಸ್ಕರಿಸಿದನು. ಅಂದರೆ 7 ಸಾರಿ ಬೊಗ್ಗಿ ನಮಸ್ಕಾರ ಮಾಡಿದ್ದಾನೆ. ಬೊಗ್ಗಿ ಅಂತ ನಾವು ನೋಡುವಾಗ ತಲೆಯನ್ನು ಬಾಗಿ ಅಂತ ಅರ್ಥ. ಅಂದರೆ ತನ್ನ ವಿಧೇಯತೆಯನ್ನು ಹೇಗೆ ತೋರಿಸ್ತಾ ಇದ್ದಾರೆ ಅಂತ ನಾವು ಈ ಒಂದು ಸನ್ನಿವೇಶಗಳೆಲ್ಲ ನಾವು ನೋಡಬಹುದು. ಅದೇ ರೀತಿಯಾಗಿ ಯಾಕೋಬನು ಆ ಒಂದು ಏಸಾವನ ಸಂಗಡ ಮಾತಾಡ್ತಾ ಇರುವಾಗ ಅಲ್ಲಿ ಗಮನಿಸಬಹುದು, ನಿಮ್ಮ ತಮ್ಮನು ಅಂತ ಹೇಳೋದಿಲ್ಲ, ನಿಮ್ಮ ಸೇವಕನು ಸೇವಕನು ಅಂತ ಆ ಒಂದು ವಾಕ್ಯವನ್ನು ಬಳಸ್ತಾ ಇರ್ತಾರೆ ನೋಡಿ. ಅಂದರೆ ಸೇವಕನು ಅಂದರೆ ಕೆಲಸಗಾರನು ಅಂತ. ಅಂದರೆ ತನ್ನನ್ನು ತಾನು ಆ ಒಂದು ರೀತಿಯಲ್ಲಿ ತಗ್ಗಿಸಿಕೊಂಡು ನಡೆಯೋದನ್ನು ಯಾಕೋಬನ ಮೂಲಕ ಕೂಡ ನಾವು ಕಲಿತುಕೊಳ್ಳಬಹುದು. ಅದೇ ರೀತಿಯಾಗಿ ದಾವೀದನ ಕುರಿತು ನಾವು ನೋಡುವಾಗ ಸ್ನೇಹಿತನಾದ ಯೋನಾತಾನನಿಗೆ 1 ಸಮುವೇಲ 20:41 ನೋಡುವಾಗ 3 ಸಾರಿ ಸಾಷ್ಟಾಂಗ ನಮಸ್ಕಾರ ಮಾಡಿದನು ನೋಡಬಹುದು. ಅದೇ ರೀತಿ ದಾವೀದನು ಸೌಲನಿಗೂ ಕೂಡ ಸಾಷ್ಟಾಂಗ ನಮಸ್ಕಾರ ಮಾಡುವುದನ್ನು ನಾವು ನೋಡಬಹುದು. 1 ಸಮುವೇಲ 24ನೇ ಅಧ್ಯಾಯ 8ನೇ ವಚನದಲ್ಲಿ ಕೂಡ ನಾವು ನೋಡಬಹುದು. ಇನ್ನು ಅದೇ ರೀತಿ ಹೊಸ ಒಡಂಬಡಿಕೆಯಲ್ಲಿ ಬಂದರೆ, ಭೂ ಪರಲೋಕಗಳಿಗೆ ಒಡೆಯನಾಗಿರ್ತಕ್ಕಂಥ ನಮ್ಮ ಕರ್ತನಾದ ಯೇಸು ಸ್ವಾಮಿಯನ್ನು ನೋಡಿ ತನ್ನ ಶಿಷ್ಯರ ಪಾದಗಳನ್ನು ತೊಳೆದು ಯಾವ ರೀತಿ ನಾವು ಒಬ್ಬರಿಗೊಬ್ಬರು ವಿಧೇಯರಾಗಿರಬೇಕು ಎಂಬುದನ್ನು ನಮಗೆ ಮಾದರಿಯಾಗಿ ತೋರಿಸಿದ್ದಾನೆ. ಆ ತೋರಿಸಿದ್ದು ಮಾತ್ರವಲ್ಲದೆ ನೀವು ಸಹ ಒಬ್ಬರಿಗೊಬ್ಬರು ಈ ರೀತಿ ಮಾಡಿರಿ ಎಂದು ಸಹ ಹೇಳಿದ್ದಾರೆ. ಅದೇ ರೀತಿಯಾಗಿ ಕೋರ್ನೆಲ್ಯನು ನೋಡಿರಿ. ಪೇತ್ರನು ಕೋರ್ನೆಲ್ಯನು ಎಂಬ ಭಕ್ತನ ಮನೆಗೆ ಬಂದಾಗ ಆ ಕೋರ್ನೆಲ್ಯನು ಏನು ಮಾಡ್ತಾನೆ, ಅವನನ್ನು ನೋಡಿದ ತಕ್ಷಣ ಅವನು ಪಾದಕ್ಕೆ ಬಿದ್ದು ನಮಸ್ಕರಿಸಿದನು ಅಂತ ಕೂಡ ನಾವು ವಾಕ್ಯದಲ್ಲಿ ನೋಡ್ತೀವಿ. ಇಷ್ಟೊಂದು ಭಕ್ತರ ಉದಾಹರಣೆ ನಾನು ಯಾಕೆ ಹೇಳ್ತಾ ಇದ್ದೇನೆಂದರೆ, ನೋಡಿ ಯಾವ ರೀತಿ ತಮ್ಮನ್ನು ತಾವು ತಗ್ಗಿಸಿಕೊಂಡರು. ಆ ತಗ್ಗಿಸಿಕೊಂಡಿರುವುದರಿಂದಲೇ ನಮಗೊಂದು ತಾಳ್ಮೆ ಬರುತ್ತೆ. ತಾಳ್ಮೆಯಿಂದ ನಮಗೆ ಬರ್ತಕ್ಕಂಥ ಒಂದು ಯಾವುದೇ ಒಂದು ಸಣ್ಣ ಪುಟ್ಟ ಒಂದು ವ್ಯಾಜ್ಯ ಆಗಿರ್ಬೋದು ಅಥವಾ ಸಣ್ಣ ಪುಟ್ಟ ಮನಸ್ತಾಪಗಳಾಗಿರ್ಬೋದು, ಯಾವುದೇ ಆಗಿದ್ದರೂ ಕೂಡ ಅದನ್ನು ನಾವು ಜಯಿಸೋದಕ್ಕೆ ತುಂಬ ಸುಲಭವಾಗುತ್ತೆ. ಅದರಿಂದ ನಮ್ಮ ಮಕ್ಕಳಿಗೆ ಈ ಒಂದು ವಿಧೇಯತೆಯನ್ನು ಚಿಕ್ಕ ಮಕ್ಕಳಿಂದ ನಾವು ಕಲಿಸಬೇಕು. ಯಾಕೆಂದರೆ ಈಗ ಉದಾಹರಣೆಗೆ ಅಬ್ರಹಾಮನು ಯಾವ ರೀತಿ ಬಗ್ಗಿ ನಮಸ್ಕಾರ ಮಾಡಿದನು, ಲೋಟನು ಕೂಡ, ಅಂದರೆ ಲೋಟನು ಯಾರು? ಅಬ್ರಹಾಮನ ತಮ್ಮನ ಮಗ. ಲೋಟನು ಕೂಡ ಅದೇ ರೀತಿ ಮಾಡೋದನ್ನು ನಾವು ಇಲ್ಲಿ ನೋಡಬಹುದು. ಆಗ ಲೋಟನು ಆ ರೀತಿ ಮಾಡೋದಕ್ಕೆ ಕಾರಣ, ನಾವು ಯಾವ ರೀತಿ ನಡೀತಾ ಇರ್ತೀವೋ ಅದನ್ನು ಗಮನಿಸಿನೇ ನಮ್ಮ ಮಕ್ಕಳು ಕೂಡ ಆ ರೀತಿ ನಡೀತಾರೆ. ಅಬ್ರಹಾಮನು ಏನು ಮಾಡಿದ್ನೋ ಲೋಟನು ಕೂಡ ಅದನ್ನೇ ಮಾಡಿದ್ದಾನೆಂದು ನಾವು ಇಲ್ಲಿ ನೋಡಬಹುದು. ನಮ್ಮ ಒಂದು ಮಕ್ಕಳು ಚಿಕ್ಕ ಮಕ್ಕಳಾಗಿರುವಾಗಲೇ ಅವರಿಗೆ ತಗ್ಗಿಸಿಕೊಂಡು ನಡೆಯುವುದನ್ನು ಅವರಿಗೆ ಕಲಿಸಬೇಕು. ಆ ರೀತಿ ಕಲಿಸಬೇಕೆಂದರೆ ನಾವು ಮೊದಲು ಮಾದರಿಯಾಗಿ ನಡೆಯಬೇಕು. ಅಂದರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರು, ತಂದೆ ತಾಯಿರು ಅಥವಾ ಅಜ್ಜಿ ತಾತಂದರು ಯಾರೇ ಆಗಲಿ, ನಾವು ಮೊದಲು ಅವರಿಗೆ ಗೌರವ ಕೊಡೋದನ್ನು ಮಾಡಬೇಕು. ಯಾವಾಗ ನಾವು ಅವರಿಗೆ ಗೌರವ ಕೊಡ್ತಾ ಇರ್ತೀವೋ ನಮ್ಮ ಮಕ್ಕಳು ಅದನ್ನೇ ನೋಡಿ ಅವರು ಕೂಡ ಗೌರವ ಕೊಡೋದನ್ನು ಕಲಿತಾರೆ. ಯಾಕೆಂದರೆ ನಾವು ಅವರಿಗೆ ಗೌರವ ಕೊಡದೇ ಇದ್ದರೆ ನಮ್ಮ ಮಕ್ಕಳು ಕೂಡ ಗೌರವ ಕೊಡೋದಿಲ್ಲ. ಈಗ ನಾವು ನಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರಿಗೆ, ದೊಡ್ಡವರಿಗೆ ಗೌರವ ಕೊಡೋದಿಲ್ಲ. ಈಗ ನಾವು ನಮ್ಮ ಮಕ್ಕಳಿಗೆ ಆ ರೀತಿ ಗೌರವ ಕೊಡೋದಕ್ಕೆ ಹೇಳಿದರೆ ಅವರು ಹೇಗೆ ಮಾಡ್ತಾರೆ? ಖಂಡಿತ ಮಾಡೋದಿಲ್ಲ. ಯಾಕೆಂದರೆ ಮಕ್ಕಳು ಬಂದು ನಾವು ಹೇಳೋ ಮಾತುಗಳಿಗಿಂತ ನಾವು ಮಾಡೋ ಕ್ರಿಯೆಗಳು ಮಕ್ಕಳ ಮನಸ್ಸಿನಲ್ಲಿ ತುಂಬ ಪರಿಣಾಮ ಬೀರುತ್ತವೆ. ಇದನ್ನು ನಾವು ಮನಸ್ಸಿನಲ್ಲಿ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಅದರಿಂದ ನಾವು ಮಾಡ್ತಾ ಇದ್ದರೆ ನಮ್ಮ ಮಕ್ಕಳು ನೋಡ್ತಾ ಇರ್ತಾರೆ, ಅದನ್ನೇ ಅವರು ಎತ್ತಿಕೊಂಡು ಮುಂದೆ ಅವರು ಬೆಳೀತಾರೆ. ಆದ್ದರಿಂದ ನಮ್ಮ ಮಕ್ಕಳು ಚಿಕ್ಕ ಮಕ್ಕಳಿರುವಾಗಲೇ ಅಣ್ಣನಾಗಿರ್ಬೋದು, ಇಲ್ಲ ಒಬ್ಬ ಅಣ್ಣ ತಮ್ಮ ಅಕ್ಕ ತಂಗಿಯರು ಇರ್ತಾರೆ, ಆವಾಗ ಒಂದು ಅಣ್ಣನಿಗೆ ಒಂದು ವಿಧೇಯತೆ ತೋರಿಸೋದನ್ನು, ಅಂದರೆ ಅಣ್ಣನಿಗೆ ನಮಸ್ಕಾರ ಮಾಡೋದಾಗಲಿ ಅಥವಾ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡುವುದು, ಮತ್ತು ಹಿರಿಯರು ಯಾರೇ ಆಗಲಿ ಅವರಿಗೆ ಒಂದು ನಮಸ್ಕಾರ ಮಾಡುವುದು. ನೋಡಿ, ನಾವು ಎಷ್ಟೋ ಜನರನ್ನು ಬೈಬಲ್ನಲ್ಲಿ ನೋಡಬಹುದು. ಸಾಷ್ಟಾಂಗ ನಮಸ್ಕಾರ ಅಂದರೆ ಅವ್ರು ಪೂರ್ತಿ ಮಲ್ಕೊಂಡು ನಮಸ್ಕಾರ ಮಾಡ್ತಾರೆ. ಅದೇ ಬಿಟ್ಟು ಅಡ್ಡ ಬಿದ್ದು ನಮಸ್ಕಾರ ಮಾಡುವವರಿದ್ದಾರೆ, ಬಗ್ಗಿಕೊಂಡು ನಮಸ್ಕಾರ ಮಾಡುವವರಿದ್ದಾರೆ. ಅವರು ಎಷ್ಟು ವಿಧೇಯತೆ ತೋರಿಸ್ತಾರೆ ನೋಡಿ. ಇದರಿಂದ ನಮ್ಮ ಮಕ್ಕಳಿಗೆ ಏನು ಪ್ರಯೋಜನವಾಗುತ್ತೆ ಅಂದರೆ, ಹೀಗೋ ಹೋಗುತ್ತೆ, ಅಂದರೆ ಅಹಂಕಾರ ಹೋಗುತ್ತೆ, ನಾನು ಅನ್ನೋದು ಹೋಗುತ್ತೆ, ನಾನು ನನ್ನದು ನನ್ನಿಂದಲೇ ಈ ರೀತಿ ಜಂಬ ಕೊಚ್ಚಿಕೊಳ್ಳುವುದು ನಾವು ನೋಡಬಹುದು. ಈ ದಿನ ತುಂಬ ಮಕ್ಕಳಲ್ಲಿ ನಾವು ನೋಡಬಹುದು. ಯಾಕೆಂದರೆ ಅವರು ತಮ್ಮನ್ನು ತಾವು ತಗ್ಗಿಸಿಕೊಳ್ಳುವುದಕ್ಕೆ ಹೋಗೋದಿಲ್ಲ, ಯಾವಾಗಲೂ ಅವರು ತಮ್ಮನ್ನು ತಾವೇ ಹೆಚ್ಚಿಸಿಕೊಳ್ಳುವುದಕ್ಕೆ ಹೋಗುತ್ತಾರೆ. ಈ ರೀತಿ ನಮ್ಮನ್ನು ನಾವೇ ಹೆಚ್ಚಿಸಿಕೊಳ್ಳುವುದರಿಂದ ಜೀವನದಲ್ಲಿ ಬರ್ತಕ್ಕಂಥ ಕೆಲವೊಂದು ಕಠಿಣವಾದ ಸಂದರ್ಭಗಳಲ್ಲಿ ಜಯಿಸಬೇಕೆಂದರೆ ನಮಗೆ ತುಂಬ ತಾಳ್ಮೆ ಬೇಕಾಗಿರುತ್ತದೆ. ಅದಕ್ಕೆ ನಾವು ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ತುಂಬ ಜನರು ಮಾತಾಡುವಾಗ ನೋಡಿ, ನಿಮ್ಮ ಸೇವಕನು, ನಿಮ್ಮ ಸೇವಕನು ಅಂದರೆ ಕೆಲಸಗಾರನು, ಕೆಲಸಗಾರನು ಅಂತ ಹೇಳ್ತಾರೆ. ಆ ರೀತಿ ಈ ದಿನದಲ್ಲಿ ಎಷ್ಟು ಜನ ಸಿಗ್ತಾರೆ, ಖಂಡಿತ ತುಂಬ ಕಷ್ಟ ಆಗಿರುತ್ತಲ್ಲ. ಆದರೆ ಖಂಡಿತ ಅದನ್ನ ಎತ್ಕೊಂಡ್ರೆ ಅದು ನಮಗೆ ದೇವರ ಒಂದು ಆಶೀರ್ವಾದ. ಅವರು ತಮ್ಮನ್ನು ಆ ರೀತಿ ತಗ್ಗಿಸಿಕೊಂಡು ನಡೆದಿರುವುದರಿಂದಲೇ ಯಾವ ರೀತಿ ಅವರು ದೇವರ ಆಶೀರ್ವಾದ ಪಡೆದುಕೊಂಡ್ರು ಅಂತ ನಾವು ನೋಡಬಹುದು. ಅದೇ ರೀತಿಯಾಗಿ ನಾವು ಕೂಡ ನಮ್ಮ ಜೀವನದಲ್ಲಿ ನಾವು ದೇವರ ಆಶೀರ್ವಾದವನ್ನು ಮತ್ತು ಮನುಷ್ಯರ ದಯೆಯನ್ನು ಪಡೆದುಕೊಳ್ಳಬೇಕಂದ್ರೆ ನಮ್ಮನ್ನು ನಾವು ತಗ್ಗಿಸಿಕೊಂಡು ನಡೆಯಬೇಕು. ಇನ್ನು ಮತ್ತೊಬ್ಬರಿಗೆ ಗೌರವ ಕೊಡುವುದನ್ನು ನಾವು ಕಲಿಯಬೇಕು. ಅಂದರೆ ಪೌಲನು ಹೇಳ್ತಾನೆ, ತನಗಿಂತಲೂ ಮತ್ತೊಬ್ಬರನ್ನು ಶ್ರೇಷ್ಠವೆಂದು ಎಣಿಸಬೇಕು ಅಂತ ಹೇಳ್ತಾನೆ. ಅಂದರೆ ನಮಗಿಂತ ಮತ್ತೊಬ್ಬರು ಶ್ರೇಷ್ಠರು ಅಂತ ನಾವು ಭಾವಿಸಬೇಕು ಅಂತ ವಾಕ್ಯ ಹೇಳುತ್ತೆ. ಈ ವಾಕ್ಯವನ್ನು ಇಟ್ಟುಕೊಂಡು ಮಕ್ಕಳನ್ನ ಚಿಕ್ಕ ಮಕ್ಕಳಿರುವಾಗಲೇ ಅವರಿಗೆ ಒಂದು ಅಭ್ಯಾಸ ಕಲಿಸಬೇಕು. ಯಾಕಂದರೆ ಅವು ನಾನು ನಾನು ಅನ್ನೋದನ್ನು ಯಾವತ್ತೂ ಮಕ್ಕಳಿಗೆ ಕಲಿಸಬಾರದು. ಕ್ರೈಸ್ತರಾಗಿರೋರು ನಿಜವಾಗ್ಲೂ ತಮ್ಮ ಮಕ್ಕಳನ್ನು ಈ ರೀತಿ ವಿಧೇಯತರಾಗಿ, ಅಂದರೆ ಅಕ್ಕನಿಗಾಗಲಿ ಅಣ್ಣನಿಗಾಗಲಿ, ಇಲ್ಲ ತಂದೆ ತಾಯಿ, ಯಾರ ಗುರುಗಳು, ಹಿರಿಯರು ಯಾರಿಗೇ ಆಗಲಿ, ಇಲ್ಲ ಸಭೆಯಲ್ಲಿರ್ತಕ್ಕಂಥ ದೊಡ್ಡವರು ಯಾರಿಗೇ ಆಗಲಿ ತಮ್ಮ ವಿಧೇಯತೆಯನ್ನು ತೋರಿಸಬೇಕು. ಯಾಕಂದರೆ ಈ ಮಾತು ನಾನು ಹೇಳ್ತಾ ಇಲ್ಲ, ವಾಕ್ಯದಲ್ಲೇ ನಾವು ನೋಡಬಹುದು. ಅಬ್ರಹಾಮನು ಆ ಒಂದು ಭೂಮಿಯನ್ನು ತೆಗೆದುಕೊಳ್ಳೋದಕ್ಕೆ ನೋಡಿದಾಗ ಅವ್ರು ಯಾರು ಬೇರೆ ಅನ್ಯ ಜನರು, ಅದರ ಅನ್ಯ ಜನರಿಗೆ ಆತನ ಬಗ್ಗಿ ನಮಸ್ಕಾರ ಮಾಡ್ತಾನೆ ಅಂತ ನಾವು ನೋಡ್ತೀವಲ್ಲ. ಅಂದರೆ ಯಾವ ರೀತಿ ಆತನು ತನ್ನನ್ನು ತಗ್ಗಿಸಿಕೊಂಡು ಗೌರವ ತೋರಿಸಿದ್ನಲ್ಲ, ಅದೇ ರೀತಿ ಕೂಡ ನಾವು ಕೂಡ ಮತ್ತೊಬ್ಬರಿಗೆ ಗೌರವ ಕೊಟ್ಟು ನಮ್ಮ ಮಕ್ಕಳಿಗೂ ಗೌರವ ಕೊಡುವುದನ್ನು ಕಲಿಸಿದರೆ ಖಂಡಿತ ಒಂದು ದೇವರ ಆಶೀರ್ವಾದ ನಮಗೂ ಮಾತ್ರವಲ್ಲದೆ ನಮ್ಮ ಮಕ್ಕಳಿಗೂ ಸಿಗುತ್ತೆ. ಈ ರೀತಿ ಮಾಡಿದಾಗ ಯಾವ ರೀತಿ ಭಕ್ತರು ದೇವರ ಆಶೀರ್ವಾದವನ್ನು ಪಡೆದುಕೊಂಡರೋ ಅದೇ ರೀತಿ ಕೂಡ ನಾವು ಕೂಡ ದೇವರ ಒಂದು ಆಶೀರ್ವಾದಕ್ಕೆ ಪಾತ್ರರಾಗ್ತೀವಿ ಅಂತ ಹೇಳುತ್ತಾ ಈ ಒಂದು ಸಂದೇಶವನ್ನು ನಾನು ಮುಗಿಸ್ತಾ ಇದ್ದೇನೆ. ಸಹೋದರ ಸಹೋದರಿಯರೇ, ತಮ್ಮಲ್ಲೇ ಒಂದು ಚಿಕ್ಕ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮದು ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ. ಅದರ ಹೆಸರು ಬಾಳು ಬೆಳಗಲಿ ಅಂತ. ನೀವು ಯೂಟ್ಯೂಬ್ ಓಪನ್ ಮಾಡಿ ಅದರಲ್ಲಿ ಬಾಳು ಬೆಳಗಲಿ ಚಾನಲ್ ಅಂತ ಹೊಡೆದ್ರೆ ಕೂಡ ಅದು ಬರುತ್ತೆ. ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಕೆಳಗಡೆ ಕೂಡ ನಾನು ಆ ಲಿಂಕನ್ನು ಕೊಟ್ಟಿರ್ತೀನಿ. ಅದರಲ್ಲಿ ಕೆಲವೊಂದು ಉಪಯುಕ್ತವಾದ ಮಾಹಿತಿಗಳಿರ್ತವೆ. ನಿಮಗೊಂದೆಲ್ಲ ಆಸಕ್ತಿ ಇದ್ದರೆ ಆ ಒಂದು ಚಾನಲನ್ನು ಕೂಡ ನೋಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಓಕೆ ಸಹೋದರಿ ಸಹೋದರಿಯರೇ, ದೇವರ ಚಿತ್ತವಾದರೆ ಮತ್ತೊಂದು ದೇವರ ವಾಕ್ಯದ ಸಂದೇಶದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ತಂದೆಯಾದ ದೇವರ ಮತ್ತು ಯೇಸು ಸ್ವಾಮಿಯ ಕೃಪೆಯು ಶಾಂತಿಯು ನಮ್ಮೊಂದಿಗಿರಲಿ. ಆಮೇನ್.